Welcome to my YouTube channel Santosh T D vlogs.
ಜಾತ್ರೆ ಜಾತ್ರೆಗೆ ಹೊರಡುದು.
ಆಯ್ತು, ಈಗ ಜಾತ್ರೆಗೆ ನಾವು, ನಾನು ಸಂತೋಷ್, ನನ್ನ ಅಪ್ಪ ಮನೆಯಿಂದ ನಾವು ಹೊರಡ್ತಾ ಇದ್ದೇವೆ.
ಯಾವುದು ಜಾತ್ರೆ ಅದು?
ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ.
ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ ಜಾತ್ರೆಗೆ ನಾವು ಬೈಕಲ್ಲಿ ಹೊರಡ್ತಿದ್ದೇವೆ.
ನಾವು ಸಹ ಜಾತ್ರೆಗೆ ಬೆಳಗ್ಗೆ ಮಧ್ಯಾಹ್ನ ನಾಲ್ಕು ಇಲ್ಲ, ಈಗ ಮತ್ತೆ ಮನೆ ಈಗ ಅವನು ಏನೋ ನೋಡ್ಬೇಕಂತ ಜಾತ್ರೆ ಅವನು ತೋರ್ಸ್ನವ್ರನ್ನ. ಮಂಗಳೂರು ಹೋಗಲ್ಲ.
<laughs>
ಇದು ಅಲ್ಲಿ ಬರ್ದುಂಟು ನೋಡಿ, ಶಕುನ ರಂಗನಾಥ ಜಾತ್ರಾ ಮಹೋತ್ಸವ ಸಕ್ಕರೆ ಕೆಂಚರಾಯ ದೇವಸ್ಥಾನ ಅಲ್ಲಿ ಉಂಟು.
ಆ ನಾವು ಬಾರಿ ಜಾಲಿಯಲ್ಲಿ ಈಗ ಇದ್ದೇವೆ.
ದೇವಸ್ಥಾನ
ನಾವು ದರ್ಶನ ಸುದರ್ಶನ ಊರಿಗೆ ಜಾತ್ರೆಗೆ ಬಂದಿದ್ದೇವೆ. ಆ ಯಾವುದು ದೇವಸ್ಥಾನದ ಹೆಸರು?
ಶ್ರೀ ಶಕುನ ರಂಗನಾಥ ಸ್ವಾಮಿ, ಶಕುನ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ.
ಆ, ಅಲ್ಲಿ ನೋಡ್ಬೋದು, ದ್ವಾರ ಉಂಟು.
ಇದು ತೇರೆಲ್ಲ ಉಂಟು. ಇದು ಮಿಠಾಯಿ ಅಂಗಡಿ,
ಹಾ ನೋಡಿ ಇಲ್ಲಿ ಮಿಠಾಯಿ ಅಂಗಡಿ ನೋಡ್ಬೋದು.
ಮಿಠಾಯಿ ಅಂಗಡಿ ಇದು ನಮ್ಮ ಊರಿದು ಮಿಠಾಯಿ, ನಮ್ಮ ಊರಿನದು ಮಿಠಾಯಿ ಅಂಗಡಿ ಇದು.
ಹಾ ಮತ್ತೆ ಹಾಗೇನೆ ಇಲ್ಲಿ ಇವರನ್ನು ನೋಡ್ಬೋದು, ಟೊಪ್ಪಿ ಎಲ್ಲ ಮಾರ್ತಿದ್ದಾರೆ ನೋಡಿ.
ನೋಡ್ಬೋದು, ಟೊಪ್ಪಿ ಮಾರ್ತಾ ಇದ್ದಾರೆ. ಹಾಗೆ ಈಚೆ ಎಲ್ಲ ತುಂಬಾ ಜನ ಉಂಟು.
ಆಚೆ ಎಲ್ಲ ನೋಡಿ ತುಂಬಾ ಜನ ಎಲ್ಲ ಬರ್ತಾ ಇದ್ದಾರೆ.
ಮತ್ತೆ ಮೆಂಬರ್ ಉಂಟು. ಇದು ಡೆಕೋರೇಷನ್ ನೋಡಿ, ಡೆಕೋರೇಷನ್ ತೋರಿಸೋಣ ಮೇಲೆ.
ಹಾ
ಈಚೆ ಮೇಲೆ
ನೋಡಿ, ಅದು ಡೆಕೋರೇಷನ್ ಅಷ್ಟು ಕ್ಲೀನ್ ಆಗಿ ಕಾಣುದಿಲ್ಲ.
ಕಾಣುದಿಲ್ಲ, ಇಲ್ಲಿ ಕ್ಲೀನ್ ಬರ್ತದೆ ನೋಡು.
ನೋಡಿ ಡೆಕೋರೇಷನ್ ಯಾವ ತರ ಮಾಡಿದ್ದಾರೆ ಅಂತೇಳಿ ದೇವಸ್ಥಾನದ್ದು ಲೈಟಿಂಗ್ಸ್ ನಲ್ಲಿ
ರಂಗ್ ರಂಗನಾಥ ಸ್ವಾಮಿಯನ್ನು ಕರೆಕ್ಟ್ ಆಗಿ ಒಂದು ಲೈಟಿಂಗ್ಸ್ ಅಲ್ಲಿ ಬಿಡಿಸಿದ್ದಾರೆ.
ಲೈಟಿಂಗ್ಸ್ ನಲ್ಲಿ ಬಿಡಿಸಿದ್ದಾರೆ. ನೋಡಿ, ಇದಕ್ಕೆಲ್ಲ ಶುಭ ಕೋರುವವರದ್ದು ಇಲ್ಲಿ ಬ್ಯಾನರ್ ಹಾಕಿದ್ದಾರೆ.
ಅಲ್ಲಿ
ನೋಡಿ, ಇದು ರಂಗನಾಥ ಸ್ವಾಮಿ ದೇವರ ರಥ.
ರಥ
ನಿನ್ನೆ ರಥೋತ್ಸವ ಆಗಿದೆ. ನಾವು ಮಾತ್ರ
ಇನ್ನು ಬೇರೆ ಒಂದು ರಥ ಉಂಟು. ಇದು ಸಣ್ಣ ರಥ, ದೊಡ್ಡ ರಥ ಅಲ್ಲಿ ದೇವಸ್ಥಾನದ ಹತ್ರ ಉಂಟು. ಅಲ್ಲಿ ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಮುಟ್ತೇವೆ. ಅಲ್ಲಿ
ಹೋಗ್ಲಿಕ್ಕುಂಟು. ಈಗ ನಾವು ಇದಿಲ್ಲಿ ಪಕ್ಕದಲ್ಲಿ ಇರುದು. ನೋಡಿ, ಇದು ನಮ್ಮ ದರ್ಶ್ ಸುದರ್ಶನ್ ಮತ್ತೆ ಅವರ ತಂದೆ ಅವರು ಕೂಡ ನಮ್ಮೊಟ್ಟಿಗೆ ಜಾತ್ರೆಗೆ ಬಂದ್ರು. ಅವ್ರು ನಿನ್ನೆ ನಿನ್ನೆ ಬರ್ಲಿಲ್ಲ ನೀವು ಜಾತ್ರೆಗೆ?
ಎರಡು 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 ಮೂರು ದಿನದಿಂದ ಬಂದಿದ್ದಾರೆ.
ಆ ಎರಡು ಮೂರು ದಿನದಿಂದ ಬರ್ತಿದ್ದಾರೆ. ಇವತ್ತು ಸಹ ನಮ್ಮೊಟ್ಟಿಗೆ ಬಂದಿದ್ದಾರೆ. ನೋಡುವ ರಥ ನೋಡುವ. ನೋಡಿ, ಇಲ್ಲಿದು ರಥ, ರಂಗನಾಥ್ ಸ್ವಾಮಿ ದೇವರ ರಥ. ನೋಡಿ, ಇಲ್ಲಿ ಆ ಜಾತ್ರೆಯ ಸಂತೆಗಳನ್ನೆಲ್ಲ ನೀವು ನೋಡ್ಬೋದು, ಯಾವ ತರ ಎಲ್ಲ ಲೈನಿಗೆ ಇಟ್ಟಿದ್ದಾರೆ ಅಂತ ಹೇಳಿ.
ಹೇಗೆ ಅಂತೇಳಿ ಗೊತ್ತಾಯ್ತಲ್ಲ ಈಗ.
ನಾವು ಜಾತ್ರೆ ತಿರ್ಗಾಡ್ತಿದ್ದೇವೆ ನೋಡಿ. ಈಗ ದೇವಸ್ಥಾನಕ್ಕೆ ಸ್ವಲ್ಪ ದೂರ ಹೋಗ್ಲಿಕ್ಕುಂಟು, ಹಾಗೆ ನಾವಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಜಾತ್ರೆಯ ಸಂತೆಗಳೆಲ್ಲ ನೋಡ್ಬೋದು. ನೋಡಿ, ನಮ್ಮ ದರ್ಶನ್ ಅವರ ಊರಿನ ಜಾತ್ರೆ ಸಂತೆಗಳನ್ನೆಲ್ಲ ನೋಡ್ಬೋದು, ಯಾವ ಯಾವ ತರ ಉಂಟು ನೋಡಿ.
Elephant, elephant, art, my love, my love.
hot ಆ ಮದುವೆ ಆಗಿದೆ ಅವನಿಗೆ, ಇನ್ನಿಲ್ಲಲ್ಲ ಅವು. ನೋಡಿ, ಇಲ್ಲಿ ಬಳೆ ಎಲ್ಲ ಯಾವ ತರ ಮಾರ್ತಿದ್ದಾರೆ ಅಂತ ಇಲ್ಲಿ. ನಮ್ ಕಡೆ ಎಲ್ಲ ಈ ತರ ಬಳೆ ಮಾರುದಿಲ್ಲ. ನೋಡಿ, ಇಲ್ಲಿ ಯಾವ ಯಾವ ತರದಲ್ಲೆಲ್ಲ
ಈಗ ನೋಡಿ, ಇದೊಂದು ಇದು ಒಂದು ಕಲೆ. ಇದು ನೋಡಿ, ಅವರು ಬಳೆ ತೊಡಿಸುವ ಜನ, ಅವರ ಮಿಸ್ಸಸ್, ಇವರೆಲ್ಲ ಒಂದು ಪದ್ಯ ಹೇಳಿ ಉಂಟಲ್ಲ ಬಳೆಯನ್ನೆಲ್ಲ ತೊಡಿಸಿ.
ಆ ಬಳೆಯನ್ನು ತೊಡಿಸ್ತಾರಂತೆ.
ಇದು ತೋರಿಸ, ಇದು ತೋರಿಸ. We are ಮಾಯಾಲೋಕದ ವಿಚಿತ್ರ ಆಟ ನೋಡಿ.
Mayaloka ನೋಡಿ, ಇಲ್ಲಿ ಬೇಡ ಬೇಡ, ಇಲ್ಲಿಂದ ತೋರಿಸುವ. ನೋಡಿ, ಇಲ್ಲಿ ಮಾಯಾಲೋಕದಲ್ಲಿ ಆಟ ಆಡ್ತಿದ್ದಾರೆ, ಯಾವ ತರ ಆಟ ಆಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ನಮಕ್ಕಿಂತ ಸಹ ಬಾರಿ ಪಾಶ್ ಅಲ್ಲಿ ಇದ್ದಾರೆ ಮಾರೆಲ್ಲ. ನಮ್ಮಲ್ಲೆಲ್ಲ ಇಂಥ ಆಟಗಳೆಲ್ಲ ಬರುದೇ ಇಲ್ಲ
ಈ ತರ ಆಟ ಯಾವುದು ಇಲ್ಲ ನಮ್ಮ ತುಳುನಾಡಿನ ಸೈಡ್ ಎಲ್ಲ. ಖಾಲಿ ಯಕ್ಷಗಾನ ಮತ್ತೆ ತಾಳಮರ್ದಳೆ ಅದೆಲ್ಲ ಇರ್ತದೆ.
ಈ ತರ ನಾಟ್.
ಈ ಕಡೆ ಎಲ್ಲ ತುಂಬಾ ಅಂದ್ರೆ ನಾನ್ ದೂರ ನಿಲ್ತೇನೆ ಆಯ್ತಾ, ಏ ನಾನ್ ದೂರ ನಿಲ್ತೇನೆ, ಇಲ್ಲವ ಅವ ಬರ್ತೇನೆ ಹೇಳಿ.
ಹಾ ಹಾ ನೋಡಿ, ಹಾ
ನಾನ್ ಮತ್ತೆ ಇಲ್ಲಿ ಸ್ಟೇ ರೂಮ್ ಅಲ್ಲಿ ರೂಮ್ ಮಾಡಿದ್ದ ಅಂತ ಹೇಳು ಆಯ್ತಾ.
ಹಾ
ಅವ ಇಲ್ಲಿ ಇರ್ತಾನೆ ಈಗ ಆಯ್ತಾ, ಸಿಕ್ಕಿದ್ರೆ ಸಿಗ್ಬೋದು.
ನೋಡ ನೋಡ,
ಬಾ ಈ ಕಡೆ ವಸಂತ, ಇದು ನೋಡ, ಬಾಲ್ ಬಿಸಾಡುದು ಇದು ನೋಡ, ಇದು ಬಾಲ್ ಬಿಸಾಡುದು ನೋಡ ಇಲ್ಲಿ.
ಇಲ್ಲಿ ಇಲ್ಲಿ ನೋಡಿ,
ಅಣ್ಣ, ಒಂದ್ ನಿಮಿಷ ನಿಲ್ಲೋಣ.
ನೋಡಿ, ದರ್ಶ್ ನಮ್ಮ ದರ್ಶನ್ ಅವರು ಈಗೊಂದು ಬಾಲಲ್ಲಿ ಆಟ ಆಡ್ತಾರೆ ಅಂತೆ. ನೋಡಿ, ಮಕ್ಕಳದ್ದು ಗೇಮ್ಸ್ ಆಟಗಳೆಲ್ಲ ಅಲ್ಲಿ ನೋಡ್ಬೋದು.
Love you star, love you star, love you, love you star.
ನೋಡ ದರ್ಶನ್, ನೋಡಿ ಇವರ ಜಾತ್ರೆಯ ಗಮ್ಮತ್ತು ನೋಡಿ.
ಇಲ್ಲಿ ಭಾರಿ ಗಮ್ಮತ್ತಾಗ್ತಾ ಉಂಟು. ಬೇಗ ಬನ್ನಿ, ಬೇಗ ಬನ್ನಿ. ಅಜ್ಜಿ ನೆಗಾಡ್ತಾ ಉಂಟು, ತೋರಿಸಿ ಅಜ್ಜಿಗೆ ತೋರಿಸಿ, ಹಾಗೆ ಹೀಗೆ ತೋರಿಸಿ. ಅಜ್ಜಿ ನೆಗಾಡ್ತಾ ಉಂಟು ನೋಡಿ. ನಮ್ಮ ನಮ್ಮ ಊರಿನ ಆಟ ಹೇಗೆ ಉಂಟು ನೋಡಿ.
ಆಟದ ಖುಷಿಯೇ ಬೇರೆ ಇಲ್ಲಿ.
ಬೇರೆ ಇಲ್ಲಿ ಆಟ, ಆಟದಲ್ಲಿ ಇದರದ್ದು ಮಜವೇ ಬೇರೆ ನೋಡಿ. ಆಟ ನೋಡಿ, ಖುಷಿಯಲ್ಲಿ ಎಲ್ರು ಭಾರಿ ಒಂದು ಖುಷಿಯ ಆಟ.
ನೋಡಿ, ಅವರೊಂದು ಭಾರಿ ಆ ಗೇಮಲ್ಲಿ ಮುಳುಗಿ ಹೋಗಿದ್ದಾರೆ.
ಒಂದು ಅಜ್ಜಿ ನೋಡಿ.
ನೋಡಿ, ಇದು ಸಹ ದೇವಸ್ಥಾನದೊಂದು ಪುರಾತನ ಕಾಲದ್ದು ಒಂದು ದೇವಸ್ಥಾನದಂತೆ. ಇದರಲ್ಲಿ ಯಾವ ದೇವರು ಉಂಟ?
ಇದು ಈಶ್ವರ, ಇದು
ಈಶ್ವರ ದೇವಸ್ಥಾನ ಅಂತ ಇಲ್ಲಿ ಹೇಳ್ತಾರೆ. ಎಸ್, ಹಾ,
ಈಶ್ವರ ಅದು ಇದು ಉಂಟಲ್ಲ, ಉಂಟಲ್ಲ.
ತುಂಬ ವರ್ಷದ ಇತಿಹಾಸ ಉಂಟಂತೆ. ಇದರದ ವಿಷಯ ಏನು ಅಂತ ಇಲ್ಲಿ ನಮಗೆ ಗೊತ್ತಿಲ್ಲ.
ಹಾಗೇನೆ ಇದು ಕೋಟೆ ತೋರಿಸಿ.
ಹ್ಮ್ ಮತ್ತೆ ಅಲ್ಲಿ ಮೇಲೆ ಕಾಣ್ಬೋ ಕಾಣ್ತದೆ ಅದು ಕೋಟೆ.
ವೀಕ್ಷಕರೇ, ಈಗ ನಾವು ದೇವಸ್ಥಾನದ ಹತ್ತಿರ ಕಡೆ ಬರ್ತಾ ಇದ್ದೇವೆ. ನೋಡಿ, ಇಲ್ಲಿ ಆ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಕೆಲವು ಮನೆಗಳದ್ದು ವಿಶೇಷತೆ ಉಂಟಂತೆ. ಅದನ್ನು ಈಗ ನಿಮಗೆ ಇದರ ನೆಕ್ಸ್ಟಿನ ವಿಡಿಯೋದಲ್ಲಿ ತಿಳಿಸುವ. ವೀಕ್ಷಕರೇ, ಈ ಲಾಗನ್ನು ನಾವು ಈಗ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ನಾಳೆಯ ಲಾಗಲ್ಲಿ ಆ ವಿಡಿಯೋವನ್ನು ಪೂರ್ತಿ ವಿಷಯ ನಿಮಗೆ ತಿಳಿಸುವ. ನಮಸ್ಕಾರ ವೀಕ್ಷಕರೇ.
ಇಲ್ಲಿ ಒಂದು ರಥ ಬೀದಿ ಅಂತ ಹೇಳ್ತೇವೆ ನಾವು, ರಾಜರಥ ಬೀದಿ.
ಇದು.